ಗುಡ್ ಈವ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಇವಾಗ ನೋಡಿ ಸಂಜೆ ಆಗಿದೆ, ಸೂರ್ಯಾಸ್ತದ ಟೈಮು. ಸೊ sunset ನೋಡಿ, ಹಾಗೆ ಒಂದು ವ್ಯೂ ಚೆನ್ನಾಗಿ ಕಾಣಿಸ್ತು ಅಂತ ತೊಗೊಂಡೆ. ಸೊ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇದ್ರ ಜೊತೆಗೆ ನೋಡಿ ಇವತ್ತು ಹುಳಿ ಪಲ್ಯ ಮಾಡ್ತಾಯಿದ್ದೀನಿ. ಸೊ ನಮ್ಮ ಬಿಜಾಪುರ, ಮಾಲಿಂಗ್ಪುರ್ ಸೈಡೆಲ್ಲ ಇದು ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾನು ಕೂಡ ಕಲ್ತಿದ್ದಿದ್ದು ಅಜ್ಜಿಯಿಂದ. ಇದಕ್ಕೆ ನೋಡಿ ಹುಳಿ ಮೊಸರು, ಶೇಂಗಾ ಒಂದು ಮುಟ್ಟಿಗೆ, ಕಡಲೆಬೇಳೆ, ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಹಸಿಮೆಣಸಿಕಾಯಿ ಪೇಸ್ಟು, ಹಾಗೆ ಉಳ್ಳಾಗಡ್ಡಿ, ಇಷ್ಟನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ. ಸೊ ಮೊದಲಿಗೆ ನೋಡಿ ಒಂದು ಕಡಾಯಿ ಇಟ್ಬಿಟ್ಟು ಇದಕ್ಕೆ ನೋಡಿ ನೀರು 1.5 ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ. ಈ ನೀರಿಗೆ ನೋಡಿ ಕಡಲೆಬೇಳೆ ಒಂದು ಮುಟ್ಟಿಗೆ ಅಷ್ಟಿದೆ ನೋಡಿ, ಹಾಗೆ ಒಂದು ಮುಟ್ಟಿಗೆ ಅಷ್ಟಿರೋ ಶೇಂಗಾ, ಹಸಿ ಶೇಂಗಾ. ಸ್ವಲ್ಪ ಕುದಿಬೇಕು, ಪೂರ್ತಿ ಕುಕ್ ಆಗಬೇಕಂತೇನಿಲ್ಲ, ಸ್ವಲ್ಪ ಒಂದು ಹಾಫ್ ಕುಕ್ ಆದರೂ ಆಯಿತು. ಇದು ಕುದಿಯೋ ಅಷ್ಟರಲ್ಲಿ ನೋಡಿ ಮಿಕ್ಸಿಗೆ ನೋಡಿ ಮೊಸರು ಸ್ವಲ್ಪ ಹುಳಿ ಇರಬೇಕು. ಸೊ ಈ ಮೊಸರಿಗೆ ನೋಡಿ ಒಂದು ದೊಡ್ಡ ಚಮಚದಿಂದ ಒಂದು 2ರಿಂದ 3 ಚಮಚ ಆಗುವಷ್ಟು ಕಡಲೆ ಹಿಟ್ಟು, ಜಸ್ಟು ಹಿಟ್ಟು ಅದ್ರ ಜೋಡಿ ಮಿಕ್ಸ್ ಆದರೆ ಸಾಕು, ನೀರು ಜಾಸ್ತಿ ಹಾಕಬೇಡಿ. ನೋಡ್ಬೋದು ನೀವು ಹಿಟ್ಟು ಮೊಸರಿನ ಜೋಡಿ ಹೊಂದ್ಕೊಂಡಿದೆ. ಸೊ ನೋಡ್ಬೋದು ನೀವು ಕುದೀತಾ ಇದೆ. ಒಂದು ಹಾಫ್ ಕುಕ್ ಆದರೆ ಸಾಕು, ಪೂರ್ತಿ ಕುದಿಬೇಕು ಅಂತ ಏನಿಲ್ಲ. ಇವಾಗ ಇದಕ್ಕೆ ನೋಡಿ ನಾವು ರುಬ್ಬಿಟ್ಕೊಂಡಿರುವಂಥ ಕಡಲೆ ಹಿಟ್ಟು, ಮಜ್ಜಿಗೆ, ಮೊಸರು, ಹುಳಿ ಮೊಸರನ್ನು ಸೇರಿಸ್ತೀವಿ. ಸ್ವಲ್ಪ ಗಟ್ಟಿಯಾಗೇ ಇರಬೇಕಿದು, ಜಾಸ್ತಿ ನೀರು ಮಾಡ್ಕೋಬೇಡಿ. ಕುದಿ ಬರೋವರೆಗೂ ಒಂದು ಸ್ವಲ್ಪ ತಿರುಗಿಸಿ.
ಬೇಕಿದ್ರೆ ಆಮೇಲೆ ನೀರು ಬಳಸ್ಬೋದು. ಸೊ ಇದು ಕುದೀತಾ ಇದೆ. ಸೊ ನೋಡಿ, ಕಾದ್ಮೇಲೆ 2ರಿಂದ 3 ಚಮಚ ಎಣ್ಣೆ. ಎಣ್ಣೆ ಕಾದ್ಮೇಲೆ ನೋಡಿ ಸಾಸಿವೆ 2 ಚಮಚದ ಹಾಕಿದ್ದೀನಿ ನೋಡಿ. ಸಿಡಿದ ಮೇಲೆ ನೋಡಿ ಇದಕ್ಕೆ ಕರಿಬೇವು, ಉಳ್ಳಾಗಡ್ಡಿ. ಇದಕ್ಕೆ ಅರಿಶಿನ ಹಾಕೋ ಹಾಗಿಲ್ಲ. ಸೊ ಉಳ್ಳಾಗಡ್ಡಿ ಆಗಿದೆ. ಇವಾಗ ನೋಡಿ ಇದಕ್ಕೆ ನಾವೇನು ಅಲ್ಲ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ರುಬ್ಬಿರ್ತೀವಲ್ಲ, ಅದನ್ನು ಸೇರಿಸಿ. ನೋಡಿ ಇದೇನು ಕುದೀತಿದೆಯಲ್ಲ, ಇದಕ್ಕೆ ನೋಡಿ ಇದನ್ನು ಸೇರಿಸಿ. ಏನಾದರೂ ಒಂದು ಗಡಬಡ. ಸೊ ಇದಕ್ಕೆ ಸೇರಿಸಿ. ಇದಕ್ಕೆ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ ಬೆಲ್ಲ ಏನೂ ಬಳಸಿಲ್ಲ. ಸೊ ಮಜ್ಜಿಗೆ ಹುಳಿ ಇರುತ್ತೆ, ಮೊಸರು ಹುಳಿ ಇದ್ದರೆ ಸ್ವಲ್ಪ ನೋಡ್ಕೊಂಡು. ಕೊನೆಯದಾಗಿ ನೋಡಿ ಸ್ವಲ್ಪ ಕೊತ್ತಂಬರಿ. ಒಂದು 2 ನಿಮಿಷ ಮುಚ್ಚಿ ಬೇಯಿಸ್ಕೊ. ಮೊಸರು ಹುಳಿ ಪಲ್ಯ ಅಂತೀವಿ, ಸಾಂಬಾರು ಅನ್ಕೋಬೋದು. ಈ ರೀತಿ ಇರುತ್ತೆ ನೋಡಿ. ರೊಟ್ಟಿ, ಬಿಸಿ ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ. ಚಪಾತಿ ಜೊತೆನೂ ತಿನ್ಬೋದು, ಬಟ್ ರೊಟ್ಟಿ ಜೊತೆ ತುಂಬಾ ರುಚಿಯಾಗಿರುತ್ತೆ. ನಮ್ಮ ಕಡೆ ಎಲ್ಲ ರೊಟ್ಟಿ. ಸೊ ಮೊಸರು ಹುಳಿ ಪಲ್ಯ ರೆಡಿ. ಸೊ ಅದ್ರ ಜೊತೆಗೆ ನೋಡಿ ಇವತ್ತು ಬೀಟ್ರೂಟ್ ಕೋಸಂಬರಿ ಮಾಡ್ತಾಯಿದ್ದೀನಿ. ಸಲಾಡ್ ಅನ್ಬೋದು ನೀವು ಊಟಕ್ಕೆ ರೊಟ್ಟಿ ಜೊತೆ. ಒಂದು ಉಳ್ಳಾಗಡ್ಡಿನ ನೋಡಿ ಉದ್ದುದ್ದಾಗಿ ಹೆಚ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಬೀಟ್ರೂಟ್ನ ತುರಿದಿಟ್ಕೊಂಡಿದ್ದೀನಿ ನೋಡಿ. ಸೊ ಇದಕ್ಕೆ ಬೀಟ್ರೂಟ್ನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನೋಡಿ ಸ್ವಲ್ಪ ಉಪ್ಪು, ಹಾಗೆ ನೋಡಿ ಜೀರಿಗೆ, ಒಂದು ಅರ್ಧ ಕಾಲು ಚಮಚದಷ್ಟು ಖಾರದ ಪೌಡ್ರ್.
ಸ್ವಲ್ಪ ಮಿಕ್ಸ್ ಮಾಡಿ. ಓಕೆ ನೋಡಿ, ಸ್ವಲ್ಪ ಕೊತ್ತಂಬರಿ, ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸ. ಕೋಸಂಬರಿ ರೆಡಿ. ನೋಡಿ, ಹುಳಿಪಲ್ಯ, ಬೀಟ್ರೂಟ್ ಕೋಸಂಬರಿ, ರೊಟ್ಟಿ ರೆಡಿ. ಸೊ ಬಿಸಿ ರೊಟ್ಟಿ ಜೋಡಿ ತುಂಬ ಚೆನ್ನಾಗಿರುತ್ತೆ. ನಿಮಗೂ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ಹೇಗೆ ಅನಿಸ್ತು ಅಂತ ತಿಳಿಸಿ ಪ್ಲೀಸ್. ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ತುಂಬಾ ಚೆನ್ನಾಗಿತ್ತು ನೋಡಿ, ಒಂದು ಸಲ ಟ್ರೈ ಮಾಡಿ. ಸೊ ಎಲ್ರಿಗೂ thank you.